ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಿತು. ಡಿಸೆಂಬರ್ 8ರ ಒಳಗೆ ಅಂತಿಮ ವರದಿ ಸಲ್ಲಿಸುವುದಾಗಿ ಎಸ್ಪಿಪಿ ಅವರು ಹೇಳಿದ್ದಾರೆ. ಸಿದ್ದರಾಮಯ್ಯನವರಿಗೆ ಇನ್ನು ಮೂಡಾ ಹಗರಣ ಅದರಿಂದ ಬಚಾವಾಗಕ್ಕಾಗ್ತಾ ಇಲ್ಲ. ಕಾನೂನಾತ್ಮಕವಾಗಿ ಒಂದಲ್ಲ ಒಂದು ಅರ್ಜಿಗಳು ಬರ್ತಾನೆ ಇದೆ. ಯಾಕಂದರೆ ಪ್ರಶ್ನೆಗಳನ್ನು ಎತ್ತಿ ಈಗ ಕೋರ್ಟ್ಗೆ ಸಲ್ಲಿಕೆ ಆಗಿರುವಂಥ ಬಿ ರಿಪೋರ್ಟ್ ಏನಿದೆ ಅದನ್ನು ಸಲ್ಲಿಕೆ ಆಗಿರುವಂಥ ಅರ್ಜಿ ಇದು. 18ನೇ ತಾರೀಕಿನ ಒಳಗೆ ಅಂತಿಮ ವರದಿ ಸಲ್ಲಿಕೆಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಡಿಸೆಂಬರ್ 18ಕ್ಕೆ ಬಿ ರಿಪೋರ್ಟ್ ಪ್ರಶ್ನಿಸಿದ್ದ ಅರ್ಜಿ ಆದೇಶವನ್ನು ಕಾಯ್ದಿರಿಸಿದೆ ಕೋರ್ಟ್. ಅಂದರೆ ಈಗ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ ಈ ಮೂಡಾ ಹಗರಣದಲ್ಲಿ, ಅಧಿಕಾರಿಗಳ ಒಂದು ಕೃಪಕಟಾಕ್ಷ ಇದೆ ಅನ್ನುವಂಥ ಒಂದು ರಿಪೋರ್ಟ್ ಏನು ಬಂದಿತ್ತು. ಲೋಕಾಯುಕ್ತವೂ ಕೂಡ, ಮೈಸೂರು ಲೋಕಾಯುಕ್ತ ಅಧಿಕಾರಿಗಳು ಕೂಡ ತನಿಖೆಯನ್ನು ನಡೆಸಿದ್ರು. ಬಿ ರಿಪೋರ್ಟ್ ಕೂಡ ಸಲ್ಲಿಕೆಯಾಗಿತ್ತು. ಇನ್ನು ಇದೇ ಬಿ ರಿಪೋರ್ಟನ್ನು ಪ್ರಶ್ನೆ ಮಾಡಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿತ್ತು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇವತ್ತು ವಿಚಾರಣೆ ನಡೆದಿದೆ. ಕೋರ್ಟ್ ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಟ್ಟಿದೆ. ಎಸ್ಪಿಪಿ ಅವರು ಕೂಡ ವರದಿ ಸಲ್ಲಿಸ್ತೇವೆ ಡಿಸೆಂಬರ್ 8ರ ಒಳಗೆ ಅಂತ ಹೇಳಿದೆ. ಅಂದರೆ ಅಂತಿಮವಾಗಿ ಏನೆಲ್ಲ ಆಗಿದೆ, ಇಲ್ಲಿವರೆಗಿನ ಬೆಳವಣಿಗೆಗಳು ಮತ್ತು ತನಿಖೆ ಎಲ್ಲಿಗೆ ಬಂದಿದೆ, ಬಿ ರಿಪೋರ್ಟ್ನಲ್ಲಿರುವಂಥ ಅಂಶಗಳೇನು ಅಂತ. ಯಾಕಂದರೆ ಅವತ್ತು ಸಿದ್ದರಾಮಯ್ಯನವ್ರ ಮೇಲೆ ಬಂದಿರುವಂಥ ಆರೋಪಕ್ಕೆ ಸಂಬಂಧಪಟ್ಟಂತೇನಿದೆ, ಅವರ ಹಸ್ತಕ್ಷೇಪ ಇಲ್ಲ ಇದರಲ್ಲಿ. ಅವರ ಧರ್ಮಪತ್ನಿ ಪಾರ್ವತಿಯವರು ಮತ್ತು ಅವರ ಬಾಮೈದೇನಿದ್ದಾರೆ ಅವ್ರದ್ದು ಕೂಡ ಇದರಲ್ಲಿ ಯಾವುದೇ ರೀತಿಯಾದಂತಹ ಪಾತ್ರ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗಿತ್ತು. ಎಲ್ಲವೂ ಕೂಡ ಕಾನೂನಾತ್ಮಕವಾಗಿ ಆಗಿದೆ. ಮತ್ತು 14 ಸೈಟ್ಗಳನ್ನು ಸಿದ್ದರಾಮಯ್ಯನವರು ವಾಪಸ್ ಮೂಡ ಕೊಟ್ಟಿದ್ದರು, ಸಿದ್ದರಾಮಯ್ಯನವರ ಪತ್ನಿ. ಹಾಗಾಗಿನೇ ಮತ್ತು CBI ಕೊಡಬೇಕು ಅನ್ನುವಂಥ ಒತ್ತಾಯ ಕೂಡ ಹೆಚ್ಚಾಗ್ತಾ ಇತ್ತು. ಹೈಕೋರ್ಟ್ನಲ್ಲೂ ಕೂಡ ಅದಕ್ಕೆ ಹಿನ್ನಡೆಯಾಗಿತ್ತು.